ಎಂಬಂತಹ ಒಬ್ಬ ಋಷಿಗಳು. ಆ ಪುಲಸ್ತ್ಯ ಋಷಿಗಳಿಗೆ ಹವಿರ್ಭೂ ಅಥವಾ ಹವಿರ್ಭುಕ್ ಎಂಬಂತಹ ಹೆಂಡತಿ, ಅವಳಲ್ಲಿ ಅಗಸ್ತ್ಯರು ಮಕ್ಕಳಾಗಿ ಬರ್ತಾರೆ. ಅಗಸ್ತ್ಯರು ಬಹಳ ಕುಳ್ಳ, ಆದರೆ ಘೋರವಾದ ತಪಸ್ಸು ಮಾಡಿದರು, ಭಾರೀ ತಪಸ್ಸು ಮಾಡಿದ ಮಹಾನುಭಾವರು. ಅಗಸ್ತ್ಯ ಋಷಿಗಳ ತಪಸ್ಸು ಎಷ್ಟು ಅಂತಂದರೆ ತಮಗೆಲ್ಲ ಪ್ರಸಿದ್ಧವಾದದ್ದು, ಸಮಗ್ರವಾದ ಸಮುದ್ರವನ್ನು ಒಂದೇ ಆಪೋಷಣದಲ್ಲಿ ಕುಡಿಯುವ ಸಾಮರ್ಥ್ಯವನ್ನು ಪಡೆದ ಮಹಾನುಭಾವರು. ಸಮಗ್ರವಾದ ಸಮುದ್ರವನ್ನು, ನೆಲವನ್ನು ಒಣಗಿಸಿಬಿಟ್ಟರು. ವಿಂಧ್ಯ ಪರ್ವತ ಮೇಲೆ ಕೇರ್ತಾ ಇತ್ತು, ಏರ್ತಾ ಇತ್ತು. ಆಗ ಅವರು ಮೇಲೆ ಗೂಟವನ್ನು ಹಾಕಿ ಅದನ್ನು ನಿಲ್ಲಿಸಿದರು. ವಿಂಧ್ಯ ಪರ್ವತ ಏರುವುದು ಬೆಳೆಯುವುದು ನಿಂತು ಹೋಯಿತು. ವಿಂಧ್ಯ ಸ್ಥಗನ ಸಮುದ್ರಪಾನಾದಿ ಅದ್ಭುತವಾದ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ಅಂತಹ ಅಗಸ್ತ್ಯ ಋಷಿಗಳು ಇವರೆಲ್ಲರೂ ಕೂಡ ದಾರಿಯಲ್ಲಿ ನೈತೆ ವಣಿಗ್ವೀಥ್ಯಾಂ ವರ್ತಂತೆ. ಇಂತಿಂಥ ಮಹರ್ಷಿಗಳನ್ನು ಪಡೆದ ನಮ್ಮ ಸಂಸ್ಕೃತಿ ಸನಾತನ ಧರ್ಮದ ಸಂಸ್ಕೃತಿ, ನೆನಪಿರಲಿ.